ಪ್ರೇಮ ಬರಹ ನೂರು ತರಹ, ಎರಡಕ್ಷರದ ಪ್ರೀತಿಯಲ್ಲಿ ವರ್ಣಿಸಲಾಗದ ಬಗೆಯಿದೆ. ಪ್ರೇಮ ಅನ್ನೋ ಪದದಲ್ಲೇ ಅದೊಂಥರ ಸೆಳೆತವಿದೆ. ಎದೆ ಚಿಪ್ಪಿನಲ್ಲಿದ್ದ ಪ್ರೀತಿಯನ್ನ ಪ್ರೇಮಿಗಳು ಇವತ್ತು ತೆರೆದಿಟ್ರು. ಪ್ರೇಮಿಗಳ ದಿನವಾದ ಇವತ್ತು ಪ್ರೀತಿಯ ತೀರದಲ್ಲಿ ವಿಹರಿಸಿದ್ರು.
ಕೈ ಕೈ ಹಿಡಿದು ಹೆಜ್ಜೆ ಹಾಕೋದೇನು, ಅಂಟಿಕೊಂಡೇ ತಿರುಗಾಡೋದೇನು, ಮರಗಳ ಮರೆಯಲ್ಲೆಲ್ಲ ಜೋಡಿ ಹೃದಯಗಳು ತಿಲ್ಲಾನ ಹಾಡ್ತಿವೆ. Lovers ಡೇ ಎಂದೇ ಪ್ರೇಮಿಗಳು ಸಂಭ್ರಮಿಸುತ್ತಿದ್ದಾರೆ. ಹೌದು, ಎದೆ ಚಿಪ್ಪಿನಲ್ಲಿ ಅಡಗಿದ್ದ ಪ್ರೀತಿಯನ್ನ ಹೊರಹಾಕ್ತಿದ್ದಾರೆ. ಜತೆಯಾಗಿ ಹೆಜ್ಜೆ ಹಾಕ್ತಾ ಪ್ರೀತಿಯ ನಿವೇದನೆ ಮಾಡ್ತಿದ್ದಾರೆ. ವ್ಯಾಲೆಂಟೈನ್ಸ್ ಡೇ ಎಂದು ಪ್ರೇಮಿಗಳ ನೆಚ್ಚಿನ ತಾಣ Nandi Hills ನಲ್ಲಿಂದು ಪ್ರೇಮಿಗಳ ದಂಡೇ ಜಮಾಯಿಸಿತ್ತು. ಸುತ್ತಲೂ ಮುತ್ತಿದ್ದ ಬೆಳ್ಳಿ ಮೋಡಗಳು, ಆಕಾಶ ಭೂಮಿ ಒಂದಾಗಿ ಚುಂಬನದ ದೃಶ್ಯಗಳು ಒಂದೆಡೆಯಾದ್ರೆ, ಮತ್ತೊಂದೆಡೆ ಪ್ರೇಮಿಗಳು ಒಬ್ಬರಿಗೊಬ್ಬರು ಚುಂಬಿಸಿ ಪ್ರೇಮಿಗಳ ದಿನಾಚರಣೆ ಆಚರಿಸಿದ್ರು. ಪೊದೆಗಳ ಮರೆಯಲ್ಲಿ ಪ್ರೀತಿಯಲ್ಲಿ ತೇಲಾಡ್ತಿದ್ದವರಿಗೆ ಪೊಲೀಸರು ಚಳಿ ಬಿಡಿಸಿದ್ರು. ಇನ್ನು ಜೋಡಿ ಹಕ್ಕಿಗಳ ನೆಚ್ಚಿನ ಮನದನ್ನೆಗೆ ಇನಿಯನಿಗೆ ಪ್ರೀತಿ ನೆಪದಲ್ಲಿ ದುಬಾರಿ ಉಡುಗೊರೆಗಳನ್ನ ಕೊಟ್ರು. ಚಾಕ್ಲೇಟ್ ಮತ್ತು ಕಸ್ಟಮೈಸ್ಡ್ ಕೇಕ್ಗಳಿಗೂ ಡಿಮಾಂಡ್ ಇತ್ತು. ಈ ದಿನದ ವಿಶೇಷತೆಯಂತೆಯೇ ಹಾರ್ಟ್ ಶೇಪ್ನ ಕೇಕ್ಗಳು ಹಾಗೂ ಚಾಕ್ಲೇಟ್ಗಳು ನೋಡುಗರ ಕಣ್ಮನ ಸೆಳೆದ್ವು. ಇನ್ನು ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ವ್ಯಾಲೆಂಟೈನ್ಸ್ ಡೇ ಎಂದೇ ಕತ್ತೆಗಳಿಗೆ ಮದುವೆ ಮಾಡಿಸಿದ್ರು. ವಾದ್ಯ ಮೇಳದೊಂದಿಗೆ ಬೆಂಗಳೂರಿನ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಗಮನ ಸೆಳೆದ್ರು. Chikkaballapur ದಿಂದ ಭೀಮಪ್ಪ ಪಾಟೀಲ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.